ಮೊಟ್ಟೆಯಿಂದ ಹೊರಬಂದ ಪುಟ್ಟ ಮರಿಗಳಿಗೆ ನೀರಿಗೆ ಸೇರುವ ತವಕ. ಕಣ್ಣರಳಿಸಿ ರೆಕ್ಕೆ ಬಡಿಯುತ್ತಾ ಮರಳಿನಲ್ಲಿ ಸಾಗುವ ಮರಿಗಳ ನಡಿಗೆ ನೋಡಲು ಮುಗಿಬಿದ್ದ ಜನ. ಮರಳಿನಲ್ಲಿದ್ದ ಮೊಟ್ಟೆ ಒಡೆದು ಜಿಗಿಜಿಗಿದು ಸಾಗುವ ಆಮೆ ಮರಿಗಳು ಕೊನೆಗೂ ಸಮುದ್ರದೊಡಲು ಸೇರಿದ ಸಂಭ್ರಮ. ಇದು ಕಾರವಾರ ದೇವಭಾಗ ಕಡಲ ತೀರದಲ್ಲಿ ರವಿವಾರ ಕಂಡುಬಂದ ಸನ್ನಿವೇಶ. ಅರಣ್ಯ ಇಲಾಖೆ ವ್ಯಾಪ್ತಿಯ ಕೋಸ್ಟಲ್ ಮರೈನ್ ಅಂಡ್ ಎಕೋಸಿಸ್ಟಮ್ ಘಟಕ ಕಡಲಾಮೆ ಮೊಟ್ಟೆಗಳ ಸಂರಕ್ಷಣೆಗೆ ಮುಂದಾಗಿದ್ದು, ಕಳೆದ ಜನವರಿಯಲ್ಲಿ ಲಭಿಸಿದ ಆಮೆ ಮೊಟ್ಟೆಗಳನ್ನು ಸಂರಕ್ಷಿಸಿದ್ದರಿಂದ ಅದೀಗ ಮರಿಯಾಗಿ ಹೊರಬಿದ್ದಿದ್ದು, ರವಿವಾರ ಬೆಳಿಗ್ಗೆಯಿಂದಲೇ ಮೊಟ್ಟೆಯಿಂದ ಮರಿಗಳು ಹೊರಬಂದಿದ್ದವು. ಹೀಗಾಗಿ ನೂರ ಮೂರು ಮರಿಗಳನ್ನ ರವಿವಾರ ಬಿಡಲಾಯಿತು. ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಕಾ ಎಂ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ Manjunath Nave, R F O Raghavendra, coastal marine and ಎಕೋಸಿಸ್ಟಂನ ಪ್ರಮೋದ್, ಕಾರವಾರ ಕಡಲ ಜೀವಶಾಸ್ತ್ರ ವಿಭಾಗದ ಡಾಕ್ಟರ್ ಶಿವಕುಮಾರ್ ಹರಗಿ ಮತ್ತಿತರರು ಆಮೆ ಮರಿಗಳನ್ನ ಕಡಲಿಗೆ ಬಿಡುವ ಕಾರ್ಯಕ್ಕೆ ಸಾಕ್ಷಿಯಾಗಿದ್ದರು. ಪಶ್ಚಿಮ ಕರಾವಳಿಯಲ್ಲಿ ಆಲಿವ್ ರಿಡ್ಲೆ ಆಮೆ ಹೆಚ್ಚು ಕಂಡುಬರುತ್ತಿದ್ದು, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲಾ ಮತ್ತು ಕಾರವಾರದ ಕಡಲ ತೀರದಲ್ಲಿ ಅವುಗಳು ಮೊಟ್ಟೆ ಇಡುತ್ತವೆ. ಅವುಗಳನ್ನು ಈ ಹಿಂದೆ ಸಂರಕ್ಷಿಸುವ ಕಾರ್ಯ ಅಪರೂಪಕ್ಕೆ ನಡೆಯುತ್ತಿತ್ತು. ಇದೀಗ ಕೋಸ್ಟಲ್ ಮರೈನ್ ಅಂಡ್ ಎಕೋಸಿಸ್ಟಮ್ ಘಟಕ ಅಸ್ತಿತ್ವಕ್ಕೆ ಬಂದ ಮೇಲೆ ಆಮೆ ಮೊಟ್ಟೆಗಳ ಸಂರಕ್ಷಣೆ ಮತ್ತು ಅವುಗಳನ್ನು ಕಾಪಾಡಿಕೊಂಡು ಮರಿಯಾದ ಮೇಲೆ ಕಡಲಿಗೆ ಬಿಡುವ ಕಾಯಕ ಆರಂಭಿಸಲಾಗಿದೆ. ಇದಕ್ಕೆ ಸ್ಥಳೀಯರ ಸಹಕಾರ ಕೂಡ ಪಡೆಯಲಾಗುತ್ತದೆ. ಈಗಾಗಲೇ ಅಂಕೋಲಾ ಮತ್ತು ಕಾರವಾರದಲ್ಲಿ ಸುಮಾರು ಹದಿನಾಲ್ಕು ಮೊಟ್ಟೆಗೂಡುಗಳನ್ನ, ಅಂದರೆ ಸಾವಿರದ ನಾಲ್ಕುನೂರರಿಂದ ಸಾವಿರದ ಐದುನೂರು ಮೊಟ್ಟೆಗಳನ್ನ ಸಂರಕ್ಷಿಸಲಾಗಿದ್ದು, ಅವುಗಳು ಮರಿಗಳಾದ ಮೇಲೆ ಕಡಲಿಗೆ ಬಿಡಲಾಗುತ್ತದೆ. ಕಾರವಾರದಲ್ಲಿ ದೇವಬಾಗ ಮತ್ತು ಅಂಕೋಲಾದ ಕೇಣಿ ಕಡಲ ತೀರದಲ್ಲಿ ಆಮೆ ಮೊಟ್ಟೆಗಳನ್ನ ಸಂರಕ್ಷಿಸಲಾಗುತ್ತದೆ. ದೇವಬಾಗದಲ್ಲಿ ರವಿವಾರ ನೂರ ಮೂವತ್ತು ಆಮೆ ಮರಿಗಳನ್ನ ಕಡಲಿಗೆ ಬಿಡಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಚಿಕ್ಕ ಮಕ್ಕಳು, ಮಹಿಳೆಯರು ಆಮೆ ಮರಿಗಳ ನಡೆಯನ್ನ ಗಮನಿಸಲು ಕುತೂಹಲದಿಂದ ಸೇರಿದರು. ಕೆಲವರು ಆಮೆ ಮರಿಗಳನ್ನ ಕೈಯಲ್ಲಿ ಹಿಡಿದು ನೀರಿಗೆ ಬಿಟ್ಟು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ನಾವೆ, ಕಳೆದ ಜನವರಿಯಲ್ಲಿ ಆಮೆ ಮೊಟ್ಟೆಗಳನ್ನ ಸಂರಕ್ಷಿಸಲಾಗಿತ್ತು. ಅವುಗಳು ಇದೀಗ ಮರಿಯಾಗಿವೆ. ಹಂತ ಹಂತವಾಗಿ ಮರಿಗಳು ಗೂಡಿನಿಂದ ಹೊರಬರುತ್ತಿವೆ. ಸ್ಥಳೀಯರು ಸಹ ಸಹಕಾರ ನೀಡುತ್ತಿದ್ದು, ಆಮೆ ಮೊಟ್ಟೆಗಳನ್ನ ಸಂರಕ್ಷಿಸಿ ನೀಡಿದರೆ ಅವರಿಗೆ ಬಹುಮಾನವನ್ನ ನೀಡಲಾಗುತ್ತದೆ ಎಂದರು.
ಅದೇ ಒಂದು ಜನವರಿ ತಿಂಗಳಲ್ಲಿ ನಮಗೆ ಐಡೆಂಟಿಫೈ ಆಗಿತ್ತು. ಹಾಗೆ ಒಂದು ಎಂಟು ದಿವಸದಲ್ಲಿ ಒಂದೊಂದು ಎಂಟು ದಿವಸಕ್ಕೊಂದು ಮೊಟ್ಟೆ ಸ ಗೂಡು ಸಿಕ್ಕಂತ ಹೋಗ್ಬೋದು. ಅಲ್ಲಿ ಅಕ್ಕಪಕ್ಕ ಸುಮಾರು ಅದು ಏನಾಗುತ್ತೆ, ಒಂದು ನೂರ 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 ಇಪ್ಪತ್ತು ನೂರ ಮೂವತ್ತು ಮೊಟ್ಟೆಗಳಿರುತ್ತೆ. ಕೆಲವೊಂದು ಫಸ್ಟು ಇದರಲ್ಲಿ ಅದು ಫಸ್ಟ್ ಹ್ಯಾಚಿಂಗ್ ಮಾಡೋ ಟೈಮಲ್ಲಿ ಏಯ್ಟಿ ಸಿಕ್ಸ್ಟಿ ಟು ಏಯ್ಟಿ ಮೊಟ್ಟೆಗಳಿರುತ್ತೆ. ಆಮೇಲೆ ಸೆಕೆಂಡು ಇದರಲ್ಲಿ ನೂರ ನೂರ ಮೂವತ್ತು ಮೊಟ್ಟೆಗಳಿರುತ್ತೆ. ತ್ರೀ ಟೈಮ್ಸ್ ಮೊಟ್ಟೆಗಳಿರುತ್ತೆ. ಸಾರ್ವಜನಿಕರಲ್ಲಿ ಏನು ನಾವು ಇಲ್ಲಿವರೆಗೆ ನಾವು ಕಾರ್ಯಾಗಾರಗಳನ್ನು, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ, ಅದರ ಅಂಗವಾಗಿ ಮತ್ತು ಅವ್ರಿಗೊಂದು ಏನೋ ಈಗ ಅವ್ರು ಗೂಡು ಮಾರಿದ್ರೆ ಅವ್ರಿಗೆ ಏನು ದುಡ್ಡು ಸಿಗ್ತಾ ಇತ್ತಲ್ಲ, ಆ ದುಡ್ಡನ್ನು ಅವ್ರು ನಮ್ಗೆ ಕೊಟ್ಟರೆ ಒಂದು ಸಾವಿರ ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ಹೀಗಾಗಿ ಅದನ್ನು ಒಂದು ಟ್ರ್ಯಾಕ್ಟ್ ಇದು ನಮ್ಮದು ಮೊಟ್ಟೆಗಳನ್ನ ಸಂರಕ್ಷಣೆ ಮಾಡಲು ಒಂದು ಹೊಸ ಉಪಾಯ. ಹೀಗಾಗಿ ಜನರಿಗೆ ನಾವು ಯಾರು ಹುಡುಕಿ ಕೊಡ್ತಾರಲ್ಲ, ಗೌರವಧನ ಅಂತ ಒಂದು ಆನ್ ಸ್ಪಾಟಲ್ಲಿ ನಾವು ಕೊಡ್ತಾ ಇದ್ದೀವಿ.
ಆಮೆಗಳ ಕುರಿತಾಗಿ ಮಾತನಾಡಿದ ಕಾರವಾರ ಮರೈನ್ ಬಯಾಲಜಿ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ಶಿವಕುಮಾರ್ ಹರಗಿ, ಆಲಿವ್ ರಿಡ್ಲೆ ಜಾತಿಯ ಆಮೆಗಳು ನಮ್ಮ ಕಡಲ ತೀರದಲ್ಲಿ ಕಂಡುಬರುತ್ತಿದೆ. ಇವು ಮೀನುಗಾರರಿಗೆ ಉಪಕಾರಿ. ಕಡಲಿನಲ್ಲಿ ಜಾರು ಮೀನುಗಳನ್ನ ತಿನ್ನುವುದರಿಂದ ಮೀನುಗಾರರಿಗೆ ಉಂಟಾಗುವ ತೊಂದರೆ ತಪ್ಪುತ್ತದೆ. ಇವುಗಳ ಸಂರಕ್ಷಣೆ ಅತಿ ಅಗತ್ಯವಾಗಿದೆ ಎಂದರು.
ಐದರಿಂದ ಏಳು ಜ ಪ್ರಭೇದಗಳಿವೆ. ಅದರಲ್ಲಿ ಭಾರತ ದೇಶದಲ್ಲಿ ಐದು ಜಾತಿಯ ಪ್ರಭೇದಗಳು ಕಂಡುಬರ್ತದೆ. ನಮ್ಮ ಕರ್ನಾಟಕದ ಕಡಲ ತೀರದಲ್ಲಿ ಮೂರು ಜಾತಿಯ ಕಡಲಾಮೆಗಳು ಈಗಾಗಲೇ ದಾಖಲಾಗಿದೆ. ಅದರಲ್ಲಿ ಆಲಿವ್ ರಿಡ್ಲಿ, ಗ್ರೀನ್ ಕಡಲಾಮೆ ಮತ್ತು ಹಾಕ್ಸ್ಬಿಲ್ ಅಂತ. ಆದರೆ ಈಗ ಮೊಟ್ಟೆ ಇಡಲಿಕ್ಕೆ ಅಥವಾ ಸಂತಾನೋತ್ಪತ್ತಿಗಾಗಿ ಕಡಲ ತೀರಕ್ಕೆ ಆಗಮಿಸುವ ಏಕಮೇವ ಜಾತಿಯ ಆಮೆ ಅಂದ್ರೆ ಆಲಿವ್ ರಿಡ್ಲಿ ಕಡಲಾಮೆ. ಈ ಆಲಿವ್ ರಿಡ್ಲಿ ಕಡಲಾಮೆ ಸಮುದ್ರದ ಆಹಾರ ಸರಪಳಿಯಲ್ಲಿ ಒಂದು ಅವಶ್ಯವಾದ ಒಂದು ಕೊಂಡಿ ಇದ್ದಂತೆ. ಯಾಕಂದ್ರೆ ಅದು ಈಗ ನಮ್ಗೆ ಜೆಲ್ಲಿ ಫಿಶ್ ಅಂದ್ರೆ ನಮಗೂ ಅನುಪಯುಕ್ತ ಮತ್ತು ಮೀನುಗಾರರಿಗೂ ಅನುಪಯುಕ್ತ. ಈ ಜೆಲ್ಲಿ ಫಿಶ್ ಅನ್ನು ಹತೋಟಿಯಲ್ಲಿ ಇಡುವುದೇ ಈ ಕಡಲಾಮೆ. ಹೀಗಾಕೊಂಡು ಮೀನುಗಾರಿಕೆಗಾಗಿ ಮತ್ತು ಪ್ರವಾಸಿಗರ ಅನುಕೂಲಕ್ಕಾಗಿ ಕಡಲಾಮೆಗಳನ್ನ ನಾವು ಸಂರಕ್ಷಿಸಿಕೊಂಡ್ರೆ ಜೆಲ್ಲಿ ಫಿಶ್ಗಳು ನಿಯಂತ್ರಣದಲ್ಲಿರ್ತವೆ. ಹಾಗಾಗಿ ಈಗ ಈ ಬಾರಿ ನಮ್ಮ ಕಾರವಾರದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕ ಅರಣ್ಯ ಇಲಾಖೆಯವರು ಮರೀನ್ ಸೆಲ್ ಮುಖಾಂತರ ಆಮೆಗಳ ಸಂರಕ್ಷಣಾ ಕೇಂದ್ರವನ್ನ ದೇವಬಾಗ್ ಕಡಲ ತೀರದಲ್ಲಿ ಮಾಡಿದ್ದಾರೆ. ಈಗಾಗಲೇ ನಮಗೆ ಒಂಬತ್ತು ನೆಸ್ಟಿಂಗ್ ರಿಪೋರ್ಟ್ ಆಗಿದೆ. ಅದರಲ್ಲಿ ಜನವರಿ ಹತ್ತರಂದು ಮೊಟ್ಟೆ ಇಟ್ಟು ಹೋದಂತ ಆಮೆಯ ಮರಿಗಳ ಇವತ್ತು ಸಮುದ್ರವನ್ನ ಸೇರಿಸಿ ಸುಮಾರು ನೂರ ಮೂರು ಕಡಲಾಮೆ ಮರಿಗಳನ್ನ ಇವತ್ತು ಸಾಗರಕ್ಕೆ ಸೇರಿಸಿದ್ದೇವೆ. ಇವುಗಳಲ್ಲಿ ಬಹಳ ಅಂದ್ರೆ ಒಂದ್ ಅಥವಾ ಎರಡು ಯೌವನ ಸ್ಥಿತಿಯನ್ನ ತಲುಪಬಹುದು ಅಂತ ನಮ್ಮ ಒಂದು ಉಲ್ಲೇಖ ಇದೆ. ಹೀಗಾಕೊಂಡು ನಮ್ಗೆ ಆಮೆಗಳ ಸಂರಕ್ಷಣೆ ಅತಿ ಅವಶ್ಯಕ.
ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಪಟ್ಟಿಯಲ್ಲಿ ಅತಿ ಹೆಚ್ಚು ಅನುದಾನವನ್ನ ತರುವ ಮೂಲಕ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಅಭಿವೃದ್ಧಿಯ ಕನಸನ್ನ ಸಾಕಾರಗೊಳಿಸಲು ಮುಂದಾಗಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಅಂಕೋಲಾ ಪುರಸಭೆಯ ನೂತನ ಕಾರ್ಯಾಲಯದ ಕಟ್ಟಡ ಲೋಕಾರ್ಪಣೆಗೊಳಿಸಿ ಮಾತನಾಡಿ, ಮಹಿಳಾ ಮೀಸಲಾತಿ ಜಾರಿಯಿಂದಾಗಿ ಜನಸಾಮಾನ್ಯ ಮಹಿಳೆಯು ರಾಜಕೀಯ ಪ್ರವೇಶಿಸುವ ಮೂಲಕ ಅಧಿಕಾರವನ್ನ ನಡೆಸುವಂತಾಗಿದೆ. ಸರ್ಕಾರದ ಅನುದಾನ ಹಾಗೂ ಸಾರ್ವಜನಿಕರ ಸಹಾಯ ಸಹಕಾರದೊಂದಿಗೆ ಅಂಕೋಲವನ್ನ ಮಾದರಿ ಪಟ್ಟಣವನ್ನಾಗಿಸಬಹುದು. ಪುರಸಭೆಯಲ್ಲಿ ನಡೆಯುವ ಚರ್ಚೆ ಜಿಜ್ಞಾಸೆಗಳು ಅಭಿವೃದ್ಧಿಗೆ ಪೂರಕವಾಗಬೇಕೇ ಹೊರತು ಪಕ್ಷ ಪಂಗಡಗಳ ರಾಜಕೀಯಕ್ಕೆ ಸೀಮಿತವಾಗಬಾರದು ಎಂದು ಹೇಳಿದರು.
ನಮ್ಮ ಪುರಸಭೆಯಿಂದ ಸಹಾಯ ಮಾಡಬೇಕು ಅನ್ನುವಂಥ ಅಂಕಿಅಂಶಗಳು ನಮಗೆ ನಿಖರವಾಗಿರ್ತದೆ. ಈ ಪುರಸಭೆ.
ಪರಿಪೂರ್ಣವಾಗಿ ಅಭಿವೃದ್ಧಿಪಡಿಸಲಿಕ್ಕೆ ಈ ಪುರಸಭೆಯಲ್ಲಿ ಅನುದಾನ ರಹಿತವಾದಂತಹ ಕೆಲವು ಯೋಜನೆಗಳನ್ನ ಯೋಜನೆಗಳನ್ನು ಮಾಡಿ ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಅಲ್ಲಲ್ಲಿ ಒಂದೊಂದು ವಾರ್ಡನ್ನು ರಚನೆ ಮಾಡಿ.
ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಅಂಕೋಲಾ ಅಭಿವೃದ್ಧಿ ಹೊಂದುತ್ತಿರುವ ಪಟ್ಟಣವಾಗಿ ರಾಜ್ಯದಲ್ಲಿ ಗುರುತಿಸಿಕೊಂಡಿದೆ. ವಿಮಾನ ನಿಲ್ದಾಣ, ಬೇಲಿಕೇರಿ ಬಂದರು ಸೇರಿದಂತೆ ಇನ್ನಿತರ ಯೋಜನೆಗಳು ಅಂಕೋಲಾ ತಾಲೂಕಿಗೆ ಪ್ರವೇಶಿಸಿದ್ದು, ಪಟ್ಟಣದ ಮೂಲಭೂತ ಸೌಲಭ್ಯದ ಅಭಿವೃದ್ಧಿಗೆ ಹೆಚ್ಚು ಅನುದಾನ ನೀಡಬೇಕಾದ ಅಗತ್ಯತೆ ಇದೆ. ಈ ನಿಟ್ಟಿನಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಗಮನ ಸೆಳೆಯುವ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ನಮಗೆ ಅವಾಗಿಂದ ಈ ತನಕ ಸಪೋರ್ಟ್ ಮಾಡೋದಿದೆ. ಅವರ ಈ ಒಂದು ಗುಣ ಇವತ್ತು ನಿಮ್ಮೆಲ್ಲರಿಗೆ ಎದುರಿಗೆ ಬಂದು ಮಾತಾಡಿದ್ ನೋಡಿದ್ರೆ ನಮಗೆ ಉಸ್ತುವಾರಿ ಸಚಿವರಾದ್ಮೇಲೆ ಅವರು ತುಂಬಾ ನಮಗೆ ಸ್ಪಂದನೆ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಜನರಿಗೆ ಬಹುಮುಖ್ಯವಾಗಿ ಯಾರ್ಯಾರಿಗೆ ಏನೇನು ಬೇಕು ಆವಾಗಲೇ ಫೋನ್ ಮುಖಾಂತರ ಮಾತಾಡಿಕೊಂಡು ಅವರು ಜನರ ಒಂದು ಭಾವನೆಯನ್ನು ಅರ್ಥ ಮಾಡಿಕೊಂಡು ಆವಾಗಲೇ ಪ್ರಾಬ್ಲಮ್ ಸಾಲ್ವ್ ಮಾಡುವಂಥದ್ದು ಇನ್ನೂ ತನಕ ಮಾಡ್ತಾ ಇದ್ದಾರೆ.
ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಅಂಕೋಲಾ ಪಟ್ಟಣವನ್ನ ಸಣ್ಣ ನಗರಗಳ ಪಟ್ಟಿಯಲ್ಲಿ ಸೇರ್ಪಡೆ ಮಾಡುವ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಪುರಸಭೆ ಉಪಾಧ್ಯಕ್ಷೆ ರೇಖಾ ದಿನಕರ್ ಗಾಂವ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾ ಬಾಲಕೃಷ್ಣ ನಾಯ್ಕ್, ತಾಲೂಕು ದಂಡಾಧಿಕಾರಿ ಉದಯ್ ಕುಂಬಾರ್, ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪುರುಷೋತ್ತಮ್ ಸಾವಂತ್, ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕ ಅಂದಾನಗೌಡ ಸಿ ಹಳೆಮನಿ, ಪುರಸಭೆ ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್, ಸೌಜನ್ಯ ಕಾರ್ವಿ, ಪುರಸಭೆ ಸಿಬ್ಬಂದಿಗಳಾದ ಅಮೃತ, ಪುಷ್ಪ, ಮಹೇಶ್, ಸುರೇಖಾ ನಾಯ್ಕ್, ಬೀರಣ್ಣ, ಮಹೇಶ್ ಶೇಟ್, ಮಾಧವಿ, ಸಮುದಾಯ ಸಂಘಟನಾಧಿಕಾರಿ ಡಿಎಲ್ ರಾಠೋಡ್, ಪುರಸಭೆ ಅಭಿಯಂತರ ಭಾಸ್ಕರ್ ಗೌಡ, ಜಿಜಿ ಹೆಗಡೆ ಉಪಸ್ಥಿತರಿದ್ದರು. ಮಾರ್ಚ್ ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, Pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.